ಮಗ ಲತಾ ಲತಾ ಲತಾ.
ಓ ಕಮಲಂಟಿ, ಏನಂಟಿ?
ಹ್ಞೂ, ಏನು ಮಾಡ್ತಾ ಇದೆ?
ಅಯ್ಯೋ ಏನಿಲ್ಲ ಕಣಂಟಿ, ಹೊಸ ಅಡುಗೆ ಮನೆ ನಾನು ಕ್ಲೀನ್ ಮಾಡೋದು ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ಎಲ್ಲ ಮಗ ಕಾಣ್ತಾನೆ ಇಲ್ಲ.
ಅಲ್ಲಿ ನಮ್ಮ ಶೋಭಿತಾ ಅವ್ರ ಮನೆ ಕರ್ಕೊಂಡು ಬಿಟ್ಬಿಟ್ಟು ಬಂದೆ.
ಹಾಂ ಹಾಂ, ಇರಲಿ ಸುಮ್ಕಿರು, ಕೆಲಸ ಮಾಡ್ತಿದ್ದೀನಿ ಮಾಡೋಗು.
ಏನಂಟಿ ಏನು ಸಮಾಚಾರ? ಹೋಗಿದ್ರ ಅಂಗಡಿ ಹತ್ರ?
ಹ್ಞೂ ಹೋಗಿದೆ ಕಣ್ಮಗ, ಹೋಗಿದೆ.
ಹೇಳಿದ್ರ ಕರ್ಕೊಬೈತೀನಿ ಅಂದ್ಬಿಟ್ಟು.
ಅಯ್ಯೋ ನಾನು ಹಂಗೆ ಹೇಳಲಿಲ್ಲ ಕಣ್ಮಗ, ಪಾಪ ನೀನು ಹೇಳ್ದಲ್ಲ ಅಷ್ಟೊಂದು ಬೇಜಾರು ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಲ್ಲ ಕಣಂಟಿ. ಹೋಗಕ್ಕೆ ಆಸೆ ಆಗಿದೆ ಸೀರೆ ತಗೊಬರಕ್ಕೆ ಅಂತ ಅಂದಲ್ಲ, ಅದಕ್ಕೆ ಯಾಕೋ ನನಗೆ ಮನ್ಸು ಚುರ್ಕಂದಂಗೆ ಆಯ್ತು ಕಣ್ಮಗ. ನೋಡು ನಮ್ಮ ಮಕ್ಳಾಗಿದ್ರೆ ನಾವು ಆ, ನಮ್ಮ ಮಕ್ಳಂಗೆ ಅಲ್ವಾ ಅನ್ಕೊಂಡು ನಾನು ಏನು ಮಾಡಿದೆ ಗೊತ್ತಾ, ಅವನಿಗೆ ಗೋವಿಂದನ್ಗೆ ಹಂಗೆ ಅಂದೆ, ಆ, ಗೋವಿಂದ ಪಾಪ ಕರ್ಕೊಂಡು ಹೋಗಪ್ಪ, ಭಾಳ ಆಸೆ ಮಾಡ್ತಾಳೆ ಆ, ಲತಾ, ಕರ್ಕೊಂಡು ಹೋಗ್ಬಿಟ್ಟು ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡು ಹಂಗೆ ಸುತ್ತಾಡ್ಕೊಂಡು ಕರ್ಕಬ, ಆ ಹೆಣ್ಗೂ ಆಸೆ ಇರಕ್ಕಿಲ್ವಾ, ಕಂಡವ್ರ ಮನೆ ಹೆಣ್ಮಕ್ಳು ಕರ್ಕೊಬಂದು ತಗೊಬಂದು ಹಂಗೆ ಹೊಟ್ಟೆ ಉರ್ಸ್ಬಾರ್ದು ಕಣ್ ಗೋವಿಂದ, ಚೆನ್ನಾಗಿ ನೋಡ್ಕಪ್ಪ ಹಂಗೆ ಹಿಂಗೆ ಅಂತ ಹೇಳದ್ನ. ಅದಕ್ಕೆ ಅದೇನು ಮನ್ಸು ಬದಲಾಯಿಸ್ಕೊಂಡು ಕಣ್ ಮಗ, ಕರ್ಕೊ ಹೋಯ್ತೀನಿ ನಾನೇ, ಆ, ಹೋಗಿ ಓಡ್ ಬರ್ತೀನಿ ಕಣಂಟಿ, ನೀವು ಹೇಳಿದ್ರಲ್ಲ ಇನ್ನೇನು ಅಂತ ಅಂದ ಕಣ್ಮಗ. ನನಗೆ ಪರಮಾಶ್ಚರ್ಯ ಆಗೋಯ್ತು. ಅಯ್ಯೋ ಇದು ನನ್ನ ಮಾತು ಇಷ್ಟು ಮಟ್ಟ ಕೇಳ್ಬಿಟ್ನಲ್ಲ ಇದು ಅನ್ಕೊಂಡು ಭಾಳ ಖುಷಿ ಆಗೋಯ್ತು ನನಗೆ ನಿಜಕ್ಕೂ. ಹ್ಞೂ.
ಆ ನಿಮ್ಮ ಮಾತು ಕೇಳಿದ್ರಂಟಿ? ಅಲ್ಲ ನಮ್ಮ ಅಯ್ಯಗೆ ಎಲ್ಲ ಹೇಳಿದ್ರು ಹಂಗೂ ಕೇಳಲಿಲ್ಲ, ನಿಮ್ಮ ಮಾತು ಕೇಳಿದ್ರ?
ಅದೇ ಕಣ್ಮರ ಪಟ್ಟಿ ನೀನು ನೋಡ್ಕೊ, ಈಗ ಬರ್ತಾನೆ ರೆಡಿ ಆಗು ಅಂತ. ಇವತ್ತು ಹೋಯ್ತೀವಿ ಕಣಂಟಿ. ಆಯಿತು ನೀವು ಹೇಳಿದ್ಮೇಲೆ ಆ, ಪಾಪ ನೀವು ಇಷ್ಟೊಂದು ಆಸೆಯಿಂದ ಹೇಳ್ತಾ ಇದ್ದೀರಿ, ನಿಮ್ಮ ಮಾತು ಮರುವಾದಿ ಕೊಟ್ಟು ಕರ್ಕೊ ಹೋಯ್ತೀನಿ, ಇಲ್ಲಾಂದ್ರೆ ಕರ್ಕೊ ಹೋಯ್ತಿದ್ದಿಲ್ಲ ನಾನು. ಆ, ನಿಮ್ಮ ಮಾತು ಬೆಲೆ ಕೊಟ್ಟು ಕರ್ಕೊ ಹೋಯ್ತೀನಿ ಕಣಂಟಿ, ಆಯಿತು ಬಿಡ್ರಂಟಿ ಅಂತ ಒಪ್ಕೊಂಡಕನ ಗೋವಿಂದ. ನನಗೆ ಪರಮಾಚಾರ್ಯ ಆಗೋಯ್ತು. ಅಲ್ಲ ನನ್ನ ಮಾತಿಗೆ ಬೆಲೆ ಕೊಟ್ಬಿಡ್ತಲ್ಲ ಈ ವೈದ ಅನ್ಕೊಂಡು ನನಗೆ ಹೊಸಿ ಖುಷಿ ಆಗಿಲ್ಲ ಕಣವ. ಹೋಗ್ಬಿಟ್ಪ.
ಆಂಟಿ ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವ್ರ ಆಂಟಿ. ನೋಡಿದ್ರೆ ನಿಮ್ಮ ನಮ್ಮ ಅಮ್ಮನ್ನೇ ನೆನ್ಪು ಬರ್ತದೆ ನನಗೆ ಕಣಂಟಿ. ನಮ್ಮ ಅಮ್ಮನ ಥರ ನೀವು. ಅಮ್ಮನೂ ಅಷ್ಟೇ, ನಮ್ಮ ಅಮ್ಮ ಹೇಳೋದು ಕಣಂಟಿ, ನಮ್ಮ ಅಮ್ಮನ ಮಾತಾ ನಾನು ಕೇಳಲಿಲ್ಲ. ನಮ್ಮಮ್ಮ ಬದುಕಿದಾಗ ಒಸಿ ಹೇಳಲಿಲ್ಲ ಕಣಂಟಿ ನನಗೆ, ಅವ್ರನ್ನ ನಂಬೇಡ, ಅವರು ಭಾಳ ಕೆಟ್ಟ ಜನಗಳು, ಅವರು ಕಾರ್ಯವಾಸಿ ಕತೆ ಕಾಲು ಕಟ್ಟು ಅಂತ ನಿನ್ನ ಹಿಂಗೆ ಮಾಡ್ತಾರದಷ್ಟು ಬಿಟ್ರೆ ಅವ್ರಿಗೆ ನಿನ್ನ ಮೇಲೆ ಆಸೆ ಇಲ್ಲ, ನಿನ್ನ ದಡ್ಡಂಗೆ ಆಗ್ಬೇಡ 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 ಅಂತ ನಮ್ಮ ಅವ್ವ ಬಡ್ಕೊಂಡು ನನಗೆ. ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಕಣಂಟಿ. ನಿಜಕ್ಕೂ ನಿಮ್ಗೆ ನೋಡಿದ್ರೆ ನಮ್ಮ ತಾಯಿ ನೋಡ್ದಂಗೆ ಆಯ್ತದೆ ಕಣಂಟಿ ನನಗೆ. ನಿಜವಾಗ್ಲೂ ನೋಡಿ ನನಗೋಸ್ಕರ ಎಷ್ಟು ರಿಸ್ಕ್ ತಗೊಂಡಿದ್ದೀರಿ ಅಂತ.
ಬಾ ಮಗ, ಈಗ ಒಳ್ಳೆಯವ್ರಿಗೆ ಒಳ್ಳೆಯವ್ರೆ ಸಹಾಯ ಮಾಡ್ಬೇಕಾದ್ರೆ ಮಗ, ನೀನು ಒಳ್ಳೆಯವಳು, ನಿನಗೆ ನಾನು ಸಹಾಯ ಮಾಡ್ದೆ ಇನ್ಯಾರು ಮಾಡೋರು? ಆಂಟಿ ಆಂಟಿ ಅಂತ ಬಾಯ್ ತುಂಬಂಗಂತಿ, ಅಮ್ಮ ಅಂತ ನೀನು, ನಾನು ನಿಮ್ಮ ಅಮ್ಮನೇ ಸರಿಯವ? ಆ, ಚಿನ್ನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ ನನಗೆ, ನೀವಿಬ್ರು ಒಂದೇ ನನಗೆ, ಸರಿಯ ಮಗ?
Thanks ಕಣಂಟಿ, ಹೆಂಗೋ ಶಾಪಿಂಗ್ ಹೋಗಕ್ಕೆ ಒಪ್ಸಿದಿರಲ್ಲ.
ಅಯ್ಯೋ thanks ಬೇರೆ ಏನು ಮಾಡೋಕ್ಕೆ ಹೋಗ್ ಮಗ, ಪರವಾಗಿಲ್ಲ. ಅಯ್ಯೋ ಅಂತೂ ನೀನು ಏನಾದ್ರು thanks ಹೇಳಲೇಬೇಕು ಅಂದರೆ ನನಗೆ ಅಲ್ಲಿ ಮೈಸೂರಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಸಿಂಪಲ್ ಸೀರೆಗಳು ಬರ್ತವೆ ಕಣ್ ಮಗ.
ಒಂದು ಎಷ್ಟು ಸಾವಿರ ರೂಪಾಯಿಗೆ ಮೂರು ನಾಲ್ಕು ಹಂಗೆ ಸಿಗ್ತವೆ. ಹೊಸಿ ಚೆನ್ನಾಗಿರಕ್ಕಿಲ್ಲ, ಡೈಲಿ ಉಟ್ಕೊಳಕ್ಕೆ ಸ್ಮೂತಾಗಿ ಬರ್ತವೆ ಕಂತಾಯಿ ಅಂತ ತಕಬ. ಯಾವಾಗ ಕಾಸ ಕೊಟ್ಟನು ಸರಿಯಾ? ಅದು ಒಂದು ಸ ತಕ ಬಂದ್ರೆ ಅಂತ ತಕಬವ. ನಿನ್ ಖುಷಿ ಆಗದೆ ಪಾಪ, ಇಷ್ಟೊಂದು ಖುಷಿಯಾಗಿ ನನ್ಗೆ thanks ಹೇಳಲೇಬೇಕು ಅಂದ್ರೆ ನೀನು ಒಂದು ನಾಲ್ಕು ಸೀರೆ ತಂದು ಕೊಟ್ಬಿಡು. ಏನು ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಡೈಲಿ ಯೂಸ್ಗೆ, ಹೊಸ ಚೆನ್ನಾಗಿರಕ್ಕಿಲ್ಲ, ಸ್ಮೂತಾಗಿರ್ತವೆ.
ಆಯ್ತು ಬಿಡು ಆಂಟಿ, ಗೋವಿಂದನ್ನೇ ಒಪ್ಸಿದ್ರಂತೆ. ನಿಮಗೆ ಸೀರೆ ನಾಲ್ಕು ಸೀರೆ ತಗೊಳಕಾಯ್ತು ನನಗೆ, ನಿಮ್ಗೋಸ್ಕರ ಒಂದು ಸಾವಿರ ರೂಪಾಯಿ ಖರ್ಚು ಮಾಡೋಕ್ಕಾಯ್ತು ಆಂಟಿ. ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದ್ದೀರಿ. ಆಯ್ತು ಬಿಡಿ, ನೀವೇನು ತಲೆಗೆಡ್ಸ್ಕೊಬೇಡಿ, ನಾನು ತಂದು ಕೊಡ್ತೀನಿ. ಎಷ್ಟೊತ್ತು ಕರ್ಕೊ ಹೋದಾರಂತ ಆಂಟಿ?
ಏ ಸಂಜೆ ಹೊತ್ತು ಕರ್ಕೊಂಡು ಹೋಗ್ಬೋದು. ಬತ್ ನಾನು ಇವತ್ತು ಕರ್ಕೊ ಹೋಯ್ತೀನಿ ಕಣಂಟಿ ನಾನೇ ಅಂತ ಅಂತೂ.
ಹೆಂಗೋ ಸದ್ಯಕ್ಕೆ ಈಗಲಾರ ಜ್ಞಾನ ಬಂದು ಕರ್ಕೊಂಡು ಹೋಗ್ಬಿಟ್ರೆ ಸಾಕು ಕಣಂಟಿ. ಆಳೆ ಸುಮಾರು ದಿವಸ ಆಗೋದಲ್ಲ ಹೊರಗಡೆ ಹೋಗಿ ಒಂಥರ ತಲೆನೇ ಓಡಕ್ಕಿಲ್ಲ ಕಣಂಟಿ. ಒಂದೇ ತವ ಇದ್ದು ಇದ್ದು ಬೇಜಾರಾಯ್ತದೆ. ಏನು ಒಳ್ಳೆ ಅಂಗಡಿ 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 ಅನ್ಕೊಂಡು ಸುಮ್ಮನೆ ಎಷ್ಟೊತ್ತಿನ ಅಂಗಡಿ ಕೂತ್ಕೊಳ್ಳೋದು. ನಾವು ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ ಅಂದ್ರೆ ಬೇಜಾರಲ್ವಂಟಿ.
ಅಯ್ಯೋ ಏನು ಮಾಡಿಯವ, ನನ್ನಂಗೆ ನೀನು ಬಾಳು ಪಾಪ. ನಿಮ್ಮ ಅಣ್ಣನಿಗೆ ಎಲ್ಲೂ ಕರ್ಕೊ ಹೋಯ್ತಿಲ್ಲ ನನ್ನ. ಅಯ್ಯೋ ಸುಮ್ಕಿರ್, ಆ ಕುಡುಕ್ ಮುದೇವಿ ಕೊಟ್ಟು ಹೊಡೆದಾಡೋದಕ್ಕೆ ಸಾಕಾಗೋಯ್ತದೆ ತಗಿ. ಅಯ್ಯೋ ಥು.
ತೋರಾಗ್ತಾರೆ ಯಾರಂಟಿ? ನೀವು ನೋಡಿ ಚೆನ್ನಾಗಿದ್ದೀರಿ, ಅಣ್ಣನ ಕಟ್ಕೊಂಡಿದ್ದೀರಿ.
ಅವ್ವ ನನ್ಗೆ ಹೊಸ ಜನ ಬರ್ಲಿಲ್ಲ ಕಣ್ಮಗ. ಅಯ್ಯೋ ಇವು ಇದರಿಂದ ಯಾವ್ದವ ಅದು ಯಾವುದೋ ಊರ್ಕಂತ ಅತ್ತಾಗಿ ಚನ್ನಪಟ್ಟಣ ಸೈಡ್ದವ್ರು ಬಂದಿದ್ರು. ಆ ಕಡೆ ಚನ್ನಪಟ್ಟಣ ಆ ಸೈಡ್ನವ್ರು ಬಂದಿದ್ರು ಕಣ್ಮಗ. ಆ ಹುಡುಗ ಇಂಜಿನಿಯರು ಹ್ಞೂ ಬಂದಿದ್ರ. ಏನು ನೋಡೋಕ್ಕೆ ಹುಡುಗ ಹೊಸಿ ಚೆನ್ನಾಗಿದ್ದಿತ್ತಿಲ್ಲ. ನನಗೂ ಅವನಿಗೂ ಈಡು ಜೋಡು ಹೊಸಿ ಚೆನ್ನಾಗಿ ಜೋಡಿ ಆಗಿದ್ದಿಲ್ಲ. ಹ್ಞೂ ವರದಕ್ಷಿಣೆ ಜಾಸ್ತಿ ಕೇಳ್ಬಿಟ್ರು, ಕೊಡಕ್ಕೆ ಎಲ್ಲಿತ್ತು ಅದಕ್ಕೆ ಅತ್ತಾಗೆ ಕಿತ್ತಾಕ್ತು. ನಮ್ಮ ಅಕ್ಕ ಪಾಪ ಎಲ್ಲಿ ತಂದಳು ಮದುವೆ ಮಾಡೋಕ್ಕೆ ಆಗೆಲ್ಲ ಭಾಳ ಕಷ್ಟ ಕಣವ. ನಮ್ಮ ಅವನು ನಮ್ಮ ಅಪ್ಪನು ಚಿಕ್ಕ ವಯಸ್ಸಲ್ಲಿ ಸತ್ತೋಗ್ಬಿಟ್ರು. ಒಟ್ಟಿಗೆ ನಮ್ಮ ಅಕ್ಕ ಮದುವೆ ಆದ್ಮೇಲಿಂದ ನಾನು ಚಿಕ್ಕವಳಾಗಿದೆ, ನಮ್ಮ ಅಕ್ಕ ಪರವಾಗಿಲ್ಲ. ನಮ್ಮ ಅಕ್ಕನ ಮದುವೆ ಮಾಡಿದ್ಬಿಟ್ಟು ನಮ್ಮ ಅವ್ವ ನಮ್ಮ ಅಪ್ಪ ಇಬ್ಬರು ಸತ್ತೋಗ್ಬಿಟ್ರು. ನಮ್ಮ ಅಕ್ಕ ಕರ್ಕೊಬಂದು ನನ್ನ ಇರ್ಸ್ಕೊಂಡು ಏನೋ ಅದು ಹೇಳಕ್ಕಿಲ್ವಾ, ಅನ್ನ ಆಳ್ಸಿತ್ತು ನಾಯಿ ಹಸ್ತಿತ್ತು ಅನ್ನಂಗೆ ಅವನಿಗೂ ಗತ್ತು ಕೆಟ್ಟು ಕುಂತಿದ್ದ. ನನ್ನ ಮಗನಿಗೆ ಯಾರು ಏನು ಕೊಡ್ತಿದ್ರು, ಅವನಿಗೂ ಏನು ಕೊಡ್ತಿದ್ದಿಲ್ಲ, ನನಗೂ ಗಂಟು ಕೊಡೋ ಇದ್ದಿದ್ದಿಲ್ಲ ಅಂತ ಕಟ್ಕಡೆ. ಇಲ್ಲ ಅಂದಿದ್ರೆ ನಾನು ಒಂದು ಕಲಿಸ್ತೆ ಆಗಿದ್ರೆ ನಾಲ್ಕರಂತೆ ಇದ್ದಿದ್ರೆ ನಾನೇ ಕವ ಇವನು ಕಟ್ಕೋಬೇಕಾಗಿತ್ತು. ಏನು ನೋಡಕ್ ಭಾಳ ಗಮನ ಗವನಿ ಅಂತ ಏನು ಮಾಡಿ ಹೆಂಗೋ ಬಿಡು.
ಚಿನ್ನು ಮಾತ್ರ ಸೇಮ್ ನಿಮಗೆ ಕಣಂಟಿ, ನಿಜಕ್ಕೂ ಮಾತ್ರ ಸೇಮ್ ನಿಮಗೆ.
ಕಣವ ನನ್ನ ಮಗಳು ನಾನು ಒಂದೇ ಥರ ಅಲ್ವಾ, ಎಲ್ಲರೂ ಹಂಗೆ ಅಂತಾರೆ, ಅಮ್ಮನ್ನೇ ಒತ್ಕೊ ಬಂದವಳೆ ಅಂತ.
ನಿಮ್ಮ ಅಳಿ ಮೈಯ ಹೆಂಗಿದದು?
ಇನ್ನೆಂಗಿದೆ ಮಾಧ್ಯಮಂಗದೆ
ಹಾಂ, ಮಾದೇವನಂಗಿದ್ದದು. ಇದೇನಂಟಿ ಹಿಂಗಂತೀರಿ?
ನಿಮ್ಮ ಸುಬ್ಬನ್ ಗುಟ್ಟಿರೋಳಲ್ವಾ?
ಹಾಂ ಆಂಟಿ, ಹ್ಞೂ
ಇದೇಕ್ಲತ್ತ ನಿನ್ಗೆ ಗೊತ್ತಿಲ್ವಾ? ಊರ್ಮಿಳನ್ ಮಾಡ್ಕೊಬಿಟ್ಟಿದ ನಿಮ್ಮ ಸುಬ್ಬ ನಿಮ್ಮ ಮಾವ.
ಹ್ಞೂ ಇಲ್ಲ ಬಿಡಂಟಿ, ಅದೇನೋ ಕಣ್ಣು ನನ್ಗೆ ಅದ್ರ ಬಗ್ಗೆ ಏನು ಜಾಸ್ತಿ ಗೊತ್ತಿಲ್ಲ ನಿಜವಂಟಿ.
ಅಯ್ ನಾನು ಯಾಕೆ ಸುಳ್ಳು ಹೇಳೋಣವ, ಊ ಇಡೀ ಊರಿಗೆ ಗೊತ್ತು. ಕೆಂಪಾಕೋನ ಬಿಡು ಬಿಟ್ಬಿಟ್ಟು ಮದುವೆ ತಾವಿಂದ ಮದುವೆಗೆ ಮುಂಚೆಗಿಂದನೇ ಮಾಡ್ಕೊಂಡಿದ್ದ ಅವಳನ್ನ. ಮಾಡ್ಕೊಂಡು ಇತ್ತೀಚೆಗೆ ಈಗ ಈಗಕ್ಕೆ ಈಗ ಹೋಟ್ಲು ಇದು ಈಗ ನೀವು ಹೋಟ್ಲು ಮಾಡಿದ್ನಿಲ್ವ, ನೀವು ಹೋಟ್ಲು ಮಾಡಿದ್ಮೇಲೆ ದುಡ್ಡು ಕೊಟ್ಟ ನಿಮ್ಮ ಸುಬ್ಬಣ್ಣ ಗೊತ್ತಾ? ಅದೆಲ್ಲ ಗೊತ್ತಾಗಿ ರಾಮ್ ಪಿಡ್ದೋಯ್ತು ಕಣ್ಮಗ. ನಿಮ್ಗೆ ಗೊತ್ತಿಲ್ವಾ ಅದು? ಹೇಳಿಲ್ವ ನಿಮಗೆ?
ದೇವ್ರನಿಗೆ ಹೇಳಿಲ್ಲ ಕಣಂಟಿ ನಿಜಕ್ಕೂ. ಅವ್ವ ಆ ಥರ ಬುದ್ಧಿ ಕಲ್ತಿದಾರಂಟಿ. ಮತ್ತು ಮುಳ್ಳಂಗೆ ಮಾತಾಡ್ತಾನ ನಮ್ಮ ಮಾವ, ಏನು ಕಣ್ ಮುಳ್ಳಂಗೆ.
ನೇನು ತಪ್ಪು ಮಾಡಿದ್ರೆ ನಾನು ತಪ್ಪು ಮಾಡಿದೆ ಅಂದಾರ ಮಾಡೋ ಬಂಗುವ ಅವ್ರದ್ದು ನನ್ನ ಜನ್ಮ ಕೊಳ್ಕತ್ತೆ. ಅವ್ರು ಮಾಡೋ ತಪ್ಪಿಗೆ ಏನು ಅವ್ರು ಸಾಚ ನಂಗೆ ಇನ್ನೊಬ್ರ ಬಗ್ಗೆ ಮಾತಾಡ್ತವೆ. ಅಯ್ಯೋ ನಮ್ಗೆ ಯಾಕವ, ನಮ್ಗೆಲ್ಲ ಗೊತ್ತು ಮಗ, ನಾನು ಏನು ಮಾತಾಡಕ್ಕಿಲ್ಲ. ಒಟ್ಟಿಗೆ ಸುಬ್ಬಣ್ಣಂಗೆ ಹುಟ್ಟಿರೋದವನು ಶಿವರಾಜ.
ಓ ಹಂಗಾರೆ ಬೀಗ್ರಿ ಆಗೋದ್ರಲ್ಲ ಇನ್ನೇ ನಿಮಗೆ?
ಆ ಬೀಗ ಏನು ಏನು ಬೀಗ ಏನು ಹೊಸಿ ಉಪಕಾರ ಮಾಡೋಣ ಬೀಗ ಬೀಗ್ತಿಯಲ್ಲವ.
ಮತ್ತು ನಮ್ಮ ಅತ್ತೆ ಅವೆಲ್ಲ ತಲೆಗೆಡ್ಸ್ಕೊಳ್ಳಿಲ್ಲ.
ಅಯ್ಯೋ ಒಂದ್ಸತಿ ನಾನುವೇ ನಿಮ್ಮ ಅತ್ತೆನೂ ಭಾಳ ಕ್ಲೋಸ್ ಕಣ್ಮಗ. ನಾನು ಆ ಕೆಂಪಕ್ಕ ಕೆಂಪಕ್ಕ ಅನ್ಕೊಂಡು ನಿನ್ ಗುಟ್ಲೆ ಸುತ್ತಿದ್ದೆ. ನಾನು ಇವಳು ಒಂದ್ಸತಿ ಸಂತೆಗೆ ಹೋಗಿದ್ವ, ಸಂತೆಲಿ ಸಿಗಾಕಬಿಟ್ಟಿದ್ಲು ಉರ್ಮಿಳ ಜೊತೆ ನಮ್ಮ ಕೈಗೆ. ಆಮೇಲೆ ನಿಮ್ಮ ಅತ್ತೆ ಹೋಯ್ತೀನಿ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಕುಂತಿದ್ಲು. ಆಗ ನ್ಯಾಯ ಪಂಚಾಯತಿ ಮಾಡಿ ಅವ್ರು ಅವನವ್ರ ಅಪ್ಪನವೇ ಬಿಟ್ಬಿಟ್ಟು ಹೋದ್ರು. ಆ ಈಗೆಲ್ಲ ಕಣ್ಮಗ ಆಗ್ಲಿಂದನೇ ಮದುವೆ ಮಾಡ್ಕೊಂಡೋಗಿ ತಗೊಂಡೋಗಿ ಬಿಟ್ಬಿಟ್ಟು ಕರ್ನಾರನೇ ಆಗಿತ್ತೀರ. ಕರ್ನಾರೇ ಆಗಕ್ಕಿಂತ ಮುಂಚೆಗೆ ಅವಳನ್ನ ಹುಡಿಕೊಂಡೋಗಿದ ಇವನು. ಒಂದು ವಾರ ಆದರೂ ಬಂದಿದ್ದೀರ ಅಂದ್ಬಿಟ್ಟು ನಿಮ್ಮ ಅತ್ತೆ ಹತ್ಕೊಂಡು ಕರ್ಕೊಂಡು ಕುಂತಿದ್ಲಂತೆ. ಅಷ್ಟೊತ್ತಿಗೆ ದೆಂಗು ಇವರೆಲ್ಲ ನಿಂಗಮ್ಮ ಗಿಂಗಮ್ಮರೆಲ್ಲ ಹುಡುಕ್ಬಿಟ್ಟೇನೋ ಅಲ್ಲಿಗೆ ಕರ್ಕೊಂಡು ಹೋದ್ರಂತೆ ಕರ್ನಾಟಕ ದಿವಸಕ್ಕೆ. ಗೊತ್ತಾ? ಎಲ್ಲ ಆಡೋನು ಚೆಂಗ್ಲ ಚೆಂಗ್ಲಾಟ ಆಡ್ಬಿಟ್ಟು ಈಗ ಸತ್ವಂತನಂಗೆ ಆಡ್ತಾನೆ ನಿಮ್ಮ ಮಾವ.
ಅಲ್ಲ ಕಣಂಟಿ, ನಮ್ಮ ಮನೆಯವ್ರು ಈ ವಿಷಯ ಹೇಳ್ಬೇಡ್ದು ನನಗೆ. ಯಾರು ಹೇಳಿಲ್ಲ ಕಣಂಟಿ, ರಶ್ಮಿ ಗೊತ್ತಿಲ್ವಟಿ?
ರಶ್ಮಿಗೆ ಎಲ್ರಿಗೂ ಗೊತ್ತು ಕಣ್ಮಗ, ಇದೆ ನಿನ್ನೂ ಗೊತ್ತಿಲ್ಲ ಅನ್ನೋದೇ ನಂಗೆ ಸೋಜ್ಗ.
ದೇವ್ರನೆ ಗೊತ್ತು, ನನ್ನ ಕೂಡ ಯಾರು ಈ ವಿಷಯದ ಬಗ್ಗೆ ಮಾತೇ ಆಡಿಲ್ಲ ಕಣಂಟಿ, ನಂಗೆ ಗೊತ್ತಿಲ್ಲ ಕಣಂಟಿ ನಿಜವಾಗ್ಲೂ.
ಅಯ್ಯೋ ತಾಯಿ ಹೊಸಿ ಪಿಡ್ದೋಗಿದ್ದದ. ಇನ್ನೊಂದು ವಿಷಯ ಏನು ಗೊತ್ತಾ? ತಾಯಿನೇ ತಾಲಿ ತಾಲಿ ಕಟ್ಬಿಟ್ಟಿದ ನಿಂಗಮ್ಮನೆಯ ಶಿವರಾಜ ಯಸತಿ ಮಗಳನ್ನ ಮಡಿಕೊಬಿಟ್ಟಿತ್ತಿಲ್ವಾ?
ಆ ನಿಮ್ಮ ಅಳಿಮಯ್ಯ?
ಹ್ಞೂ, ಅವರಿಬ್ರು ಹೋಗಿ ಅದೆಲ್ಲೆಲ್ಲೋ ಫೋಟೋ ಹೊಡ್ಸ್ಕೊಂಡಿರವಲ್ಲವ ಲೀಕಾಗಿ. ಅಯ್ಯೋ ಒಂದೊಂಥರ ರಂಪಲ್ಲ, ಇನ್ನೊಂದ್ಸತಿ ತಳಾರ್ ಕೇಳ್ಕೊಟ್ಟನ್ ಸುಮ್ಕಿರು.
ಅವ್ವ ವಿಷಯ ಗೊತ್ತಿಲ್ಲ ಕಣಂಟಿ, ನಿಮ್ಮ ಅಳಿಮಯ್ಯ ನಕ್ಷತ್ರ ಪ್ರೀತಿ ಸೀತಾ.
ಹ್ಞೂ ಪ್ರೀತಿಸಿದ್ಲು. ಈಗ ಏನು ಕೆತ್ಕಾಕದವ ಅವ್ರನ್ನ ಯಾವ್ಯಾವ ಥರದಲ್ಲಿ ಏನು ನಾವೇ ಸರಿ ಸತ್ವಂತರು ಅನ್ನಂಗೆ ಆಡ್ತಾರೆ.
ಅಯ್ಯಪ್ಪ ಕಾಣೆ ಕಣವ ಕಾಣೆ, ಏನು ಬುದ್ಧಿಗಳು ಕಲ್ತಿದಾರೋ ಈ ವಿಷಯಗಳೇ ನನಗೆ ಗೊತ್ತಿಲ್ಲ ಕಣಂಟಿ. ನನ್ನ ಕುಟಿ ಯಾರು ಹೇಳಕ್ಕಿಲ್ಲ ಕಣಂಟಿ.
ಅಯ್ಯೋ ಬಿಡು ಮಗ, ನೀನು ಯಾತಕ್ಕೂ ಪ್ರಯತ್ನಕ್ಕಿಲ್ಲ ಕತೆ. ನೀನೆಲ್ಲ ಯಾಕಕ್ಕೂ ತಕೊಂಡಿಲ್ಲ ಪುಕ್ಕಕ್ಕೂ ತಕೊಂಡಿಲ್ಲ, ನಿಮ್ಗೆ ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ಕತೆ.
ಅಯ್ಯೋ ಏನು ಮಾಡಿರಂಟಿ ಎಲ್ಲ ನಮ್ಮ ಮನೆ ಬರ ಆಂಟಿ, ರೆಡಿ ಆಯ್ತೀನಿ. ಏನು ತಪ್ಪೆಲ್ಲ ಗೋರಿ ಗೋರಿ ವಾಸನೆ ಬಂದೀನಿ, ಸ್ನಾನ ಮಾಡ್ಕೊತೀನಿ. ಏನು ಬಂದಿದ್ರೆ ಮೇಲೆ ಚಕ್ಕನ್ ಕರ್ಕೊಂಡು ಹೋಗ್ಲಿ.
ಹೋಗ್ ಮಗ, ಹಂಗೆ ನಾಲ್ಕು ಸೀರೆ ತರದ್ ಮರಿಬೇಡ ಕಣವ. ಕಾಸು ಕೊಡ್ತಾನು ಹಿಂದುಳ್ ಕೊಡ್ತೀನಿ, ಕಾಸಿಲ್ಲ ಅದಕ್ಕೆ ಕಣ್ಮಗ. ಯುಗಾದಿ ಹಬ್ಬಕ್ಕೆ ಒಂದು ಉಟ್ಕೋತೀನಿ.
ಸರಿ ಬಿಡು ಆಂಟಿ, ಆಯಿತು ಕೊಟ್ಟು ತಗೊಬತ್ತೀನಿ. ಇಷ್ಟೊಂದು ಕೇಳ್ಕೋಬೇಕಾ ನೀವು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.